ಶರಣ್ರಿ ನಮ್ಮೆಲ್ಲ ಕರ್ನಾಟಕದ ಜನತೆಗೆ. ಬರ್ರಿ, ಇವತ್ತಿನ Kannada GK quiz Adda ಒಳಗೆ ಏನೇನು ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಅದಾವ ನೋಡೋಣ್ರಿ.
ಪ್ರಜಾಪತಿ ಎಂದು ಯಾವ ದೇವರನ್ನು ಕರೆಯುತ್ತಿದ್ದರು? Option A Brahma, option B Shiva, option C Vishnu, option D Indra. ಸರಿಯಾದ ಉತ್ತರ ಆಪ್ಷನ್ ಎ ಬ್ರಹ್ಮ. ನಾಲ್ಕು ವರ್ಣಗಳನ್ನು ತಿಳಿಸುವ ಪುರುಷ ಸೂಕ್ತವು ಯಾವ ವೇದದಲ್ಲಿದೆ? Option A Yajurveda, option B Atharvana Veda, option C Rigveda, option D Samaveda. ಸರಿಯಾದ ಉತ್ತರ ಆಪ್ಷನ್ ಸಿ ಋಗ್ವೇದ. ಚಂಪು ಮಾದರಿಯಲ್ಲಿನ ವೇದ ಯಾವುದು? Option A Yajurveda, option B Atharvana Veda, option C Samaveda, option D Rigveda. ಸರಿಯಾದ ಉತ್ತರ ಆಪ್ಷನ್ ಎ ಯಜುರ್ವೇದ. ಉತ್ತರ ವೈದಿಕ ಕಾಲದ ಪ್ರಭಾವಶಾಲಿ ಜನ ಯಾರು? Option A Puru, option B Yadu, option C Kuru, option D Bharata. ಸರಿಯಾದ ಉತ್ತರ ಆಪ್ಷನ್ ಸಿ ಕುರು. ಸಂಗೀತಕ್ಕೆ ಸಂಬಂಧಿಸಿದ ವೇದ ಯಾವುದು? Option A Yajurveda, option B Samaveda, option C Atharvana Veda, option D Rigveda. ಸರಿಯಾದ ಉತ್ತರ ಆಪ್ಷನ್ ಬಿ ಸಾಮವೇದ. ಭಾರತದ ಅತ್ಯಂತ ಹಳೆಯ ಭಾಷೆ ಯಾವುದು? Option A Sanskrit, option B Tamil, option C Prakrit, option D Kannada. ಸರಿಯಾದ ಉತ್ತರ ಆಪ್ಷನ್ ಬಿ ತಮಿಳು. ತಂತ್ರ ಮಂತ್ರ ಒಳಗೊಂಡ ವೇದ ಯಾವುದು? Option A Rigveda, option B Yajurveda, option C Samaveda, option D Atharvana Veda. ಸರಿಯಾದ ಉತ್ತರ ಅಥರ್ವಣ ವೇದ. ಉತ್ತರ ವೈದಿಕ ಕಾಲದಲ್ಲಿ ಯಾರನ್ನು ರಾಷ್ಟ್ರಗೋಪ ಎಂದು ಕರೆಯಲಾಗುತ್ತಿತ್ತು? Option A Purohita, option B Senapati, option C Raja, option D ಸೈನಿಕ.
ಸರಿಯಾದ ಉತ್ತರ ಆಪ್ಷನ್ ಎ ಪುರೋಹಿತ. ಆರ್ಯರ ಮೂಲ ಮಧ್ಯ ಏಷ್ಯಾ ಎಂದು ಪ್ರತಿಪಾದಿಸಿದ ವಿದ್ವಾಂಸರು ಯಾರು? Option A D G Tilak, option B Dayaram Sahni, option C D Saraswati, option D Max Muller. ಸರಿಯಾದ ಉತ್ತರ ಆಪ್ಷನ್ ಡಿ ಮ್ಯಾಕ್ಸ್ ಮುಲ್ಲರ್. ಆರ್ಯರ ಮೂಲ ನೆಲೆ ಮೆಸೊಪೊಟೇಮಿಯಾ ಎಂದು ಪ್ರತಿಪಾದಿಸಿದವರು ಯಾರು? Option A Max Muller, option B D Saraswati, option C doctor Child, option D A C Das. ಸರಿಯಾದ ಉತ್ತರ ಸಿ ಡಾಕ್ಟರ್ ಚೈಲ್ಡ್. ಸಪ್ತ ಸಿಂಧು ಪ್ರದೇಶ ಆರ್ಯರ ಮೂಲ ನೆಲವೆಂದು ಪ್ರತಿಪಾದಿಸಿದ ವಿದ್ವಾಂಸರು ಯಾರು? Option A A C Das, option B D N Jha, option C Tilak, option D Dayanand Saraswati. ಸರಿಯಾದ ಉತ್ತರ ಎ ಸಿ ದಾಸ್. ಋಗ್ವೇದದ ಕಾಲವು ಎಷ್ಟು? ಕ್ರಿಸ್ತಪೂರ್ವ 2500ರಿಂದ 1800, ಕ್ರಿಸ್ತಪೂರ್ವ 1500ರಿಂದ 1000, ಕ್ರಿಸ್ತಪೂರ್ವ 1000ರಿಂದ 800, ಕ್ರಿಸ್ತಪೂರ್ವ 1000ರಿಂದ 750. ಸರಿಯಾದ ಉತ್ತರ ಬಿ ಕ್ರಿಸ್ತಪೂರ್ವ 1500ರಿಂದ 1000. ಆರ್ಯರಿಗೆ ಋಗ್ವೇದ ಕಾಲದಲ್ಲಿ ಯಾವ ಲೋಹದ ಬಗ್ಗೆ ಅರಿವಿರಲಿಲ್ಲ? ಆಪ್ಷನ್ ಎ ಬೆಳ್ಳಿ, ಆಪ್ಷನ್ ಬಿ ಚಿನ್ನ, ಆಪ್ಷನ್ ಸಿ ಕಬ್ಬಿಣ, ಆಪ್ಷನ್ ಡಿ ತಾಮ್ರ. ಸರಿಯಾದ ಉತ್ತರ ಆಪ್ಷನ್ ಸಿ ಕಬ್ಬಿಣ. ಋಗ್ವೇದವು ಎಷ್ಟು ಮಂಡಲಗಳನ್ನು ಹೊಂದಿದೆ? Option A 30, option B 15, option C 10, option D 5. ಸರಿಯಾದ ಉತ್ತರ ಆಪ್ಷನ್ ಸಿ 10. ದಶರಾಜರ ಕದನದ ವಿಜೇತರಾದ ಸುದಾಸ ಯಾವ ಜನಾಂಗಕ್ಕೆ ಸೇರಿದವನು? A Kuru, B Yadu, C Anu, D Bharata. ಸರಿಯಾದ ಉತ್ತರ ಡಿ ಭರತ. ಉಪನಿಷತ್ತುಗಳ ಮತ್ತೊಂದು ಹೆಸರು ಏನು? ಆಪ್ಷನ್ ಎ ಸಮಿತಿ, ಆಪ್ಷನ್ ಬಿ ಪುರಾಣ, ಆಪ್ಷನ್ ಸಿ ಸಂಹಿತ, ಆಪ್ಷನ್ ಡಿ ವೇದಾಂತ. ಸರಿಯಾದ ಉತ್ತರ ಡಿ ವೇದಾಂತ.